ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ವಿಶ್ವವಿದ್ಯಾನಿಲಯ ಮಾನಸ ಗಂಗೋತ್ರಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರ ವಿಶ್ವಜ್ಞಾನಿ ಸಭಾಂಗಣದಲ್ಲಿ ವಿ ಶ್ರೀನಿವಾಸ ಪ್ರಸಾದ್ ರವರ ಎಪ್ಪತ್ತೆಂಟನೇ ಜನ್ಮದಿನಾಚರಣೆಯ ಅಂಗವಾಗಿ ಆಯೋಜಿಸಿದ್ದ ವಿಚಾರ ಮಂಥನ ಕಾರ್ಯಕ್ರಮವನ್ನು ಗಣ್ಯರು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಚಿತ್ರ ನಿರ್ದೇಶಕ ಸೀತಾರಾಮ್, ಸಚಿವ ವೆಂಕಟೇಶ್, ದರ್ಶನ್ ಧ್ರುವ ನಾರಾಯಣ್, ಶ್ರೀಮತಿ ಪ್ರತಿಮಾ ಪ್ರಸಾದ್, ಅಧ್ಯಕ್ಷ ಪಿ ನಂದಕುಮಾರ್, ಶಾಸಕ ಟಿಎಸ್ ಶ್ರೀವತ್ಸ, ವಿ ಶ್ರೀನಿವಾಸ್ ಪ್ರಸಾದ್ ರವರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ವಕೀಲನಾಗಿ ನಾನು ಮಾತನಾಡ್ತಿದ್ದೀನಿ ಅಂತಂದ್ರೆ ಪ್ರಸಾದ್ ಸಾಹೇಬ್ರ ಕೊಡುಗೆ ಕೂಡ ಅದರಲ್ಲಿ ಇರೋಂಥದ್ದು. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾನು ನನ್ನ ದ್ವಿತೀಯ ಪಿ ಯು ಸಿಯನ್ನ ಮುಗಿಸಿದ ನಂತರ ನನಗೆ ಕಾನೂನು ವಿದ್ಯಾಭ್ಯಾಸವನ್ನ ಪಡಿಬೇಕು ಅಂತ ನಾನು ಉನ್ನತವಾದಂಥ ಕೋಚಿಂಗ್ ಕ್ಲಾಸನ್ನ ತಗೋಬೇಕಾಗಿತ್ತು. ಕ್ಲಾಟ್ ಎಕ್ಸಾಮ್ ಬರೀಲಿಕ್ಕೆ ಕೋಚಿಂಗ್ ಕ್ಲಾಸನ್ನ ತಗೋಬೇಕಾಗಿತ್ತು. ಅದು ಬೆಂಗಳೂರಿನಲ್ಲಿ ಮಾತ್ರ ಆಗ ಲಭ್ಯ ಇತ್ತು ಕೋಚಿಂಗ್ ಕ್ಲಾಸ್. ಆ ನಂತರ ಕ್ರೈಸ್ಟ್ ಯೂನಿವರ್ಸಿಟಿ ಎಂಟ್ರೆನ್ಸ್ ಎಕ್ಸಾಮು ಕೂಡ ನಾನು ಕೋಚಿಂಗ್ ಅನ್ನು ತಗೋಬೇಕಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಪ್ರಸಾದ್ ಸಾಹೇಬರು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ರು, ತಂದೆಯವರು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ರು. ತಂದೆಯವರು ಸಾಹೇಬ್ರ ಹತ್ರ ಮಾತನಾಡಿ ನನಗೆ ಕೋಚಿಂಗ್ ಕ್ಲಾಸ್ ಹೋಗ್ಲಿಕ್ಕೆ, ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ, ನನಗೆ ಪ್ರಸಾದ್ ಸಾಹೇಬ್ರ ಒಂದು ಎಲ್ ಎಚ್ ಕೊಠಡಿ ಇತ್ತು, ಅಲ್ಲೇ ನನಗೆ ಅವಕಾಶವನ್ನ ಮಾಡಿಕೊಟ್ಟು ಅಲ್ಲಿ ನನಗೆ ಓದ್ಲಿಕ್ಕೆ, ವಿದ್ಯಾಭ್ಯಾಸವನ್ನ ಮಾಡ್ಲಿಕ್ಕೆ, ಕಾನೂನು ನನಗೆ ಎಕ್ಸಾಮ್ಸ್ ಅನ್ನ ಪಡೀಲಿಕ್ಕೆ ನನಗೆ ಅನುಕೂಲವನ್ನ ಅವತ್ತು ಪ್ರಸಾದ್ ಸಾಹೇಬರು ಮಾಡಿಕೊಟ್ಟಿದ್ರು. ಆದ್ರಿಂದ ಸದಾಕಾಲ ನಾನು ಕೂಡ ಅವರಿಗೆ ಚಿರಋಣಿಯಾಗಿರ್ತೇನೆ. ಇವತ್ತು ವಕೀಲನಾಗಿ ನಾನು ಇಲ್ಲಿ ನಿಂತು ಮಾತನಾಡ್ತಿದ್ದೇನೆ ಅಂತಂದ್ರೆ ಅದರಲ್ಲಿ ಅವರ ಕೊಡುಗೆ ಕೂಡ ಅತಿ ಹೆಚ್ಚು ಇರೋಂಥದ್ದು. ಆದ್ರಿಂದ ಇವತ್ತು ಭರತ್ ಅವ್ರು ಮಾತನಾಡ್ತಾ ಹೇಳಿದ್ರು, ಮೇಲ್ಸೇತುವೆ ನಾಮಕರಣ ಮಾಡಿದ್ದೀವಿ ಅಂತ. ಅದು ನನ್ನ ಕೃತಜ್ಞತೆ. ನನ್ನ ಬದುಕಿನಲ್ಲಿ ಇವತ್ತು ನನಗೆ ಒಂದು ಅವಕಾಶ, ಅವರು ವಕೀಲನಾಗಿ ಆಗ್ಲಿಕ್ಕೆ ಅವರ ಕೊಡುಗೆಯನ್ನ ಕೊಟ್ಟಿರೋದ್ರಿಂದ ನನಗೊಂದು ಅವಕಾಶ ಸಿಕ್ಕಿತ್ತು. ನನ್ನ ಪ್ರಯತ್ನ, ನನ್ನ ಒಂದು ಕೃತಜ್ಞತೆನ ನಾನು ಪ್ರಾಮಾಣಿಕವಾಗಿ ಇವತ್ತು ಸಲ್ಲಿಸಿದ್ದೇನೆ ಅಂತ ನನಗೆ ಒಂದು ಆತ್ಮತೃಪ್ತಿ. ಬೇರೆ ಯಾವುದೇ ರಾಜಕೀಯ ಇರೋದಿಲ್ಲ. ಯಾಕೆಂತಂದ್ರೆ ನನಗೆ ಇವತ್ತು ಆತ್ಮತೃಪ್ತಿ, ನನ್ನ ಕೃತಜ್ಞತೆನ ನಾನು ಸಲ್ಲಿಸಿದ್ದೇನೆ ಅನ್ನೋ ಒಂದು ನನಗೆ ಆತ್ಮತೃಪ್ತಿ. ಅದರಲ್ಲೂ ವಿಶೇಷವಾಗಿ ಇವತ್ತೊಂದು ದಿವಸ ಎಲ್ಲ ಗೌರವಾನ್ವಿತ ಹಿರಿಯರು ಭಾಗವಹಿಸಿದ್ದಾರೆ. ಅವರು ಕೂಡ ಸಾಹೇಬರ ವಿಚಾರಗಳ ಬಗ್ಗೆ, ಅವರ ಚಿಂತನೆಗಳ ಬಗ್ಗೆ, ಅವರ ದೂರದೃಷ್ಟಿ, ಅವರ ಸಮಾಜ ಸೇವೆಯ ಬಗ್ಗೆ, ಅವರ ಹೋರಾಟದ ಬಗ್ಗೆ ತುಂಬಾ ವಿಸ್ತಾರವಾಗಿ ಮಾತನಾಡಿದ್ದಾರೆ. ಅದರಿಂದ ನಾನು ಹೆಚ್ಚು ಮಾತನಾಡಕ್ಕೆ ಹೋಗದೆ, ಇವತ್ತು ಅತಿ ಕಿರಿಯ ವಯಸ್ಸಿಗೆ ನನಗೆ ನಂಜನಗೂಡಿನ ಜನತೆ ಒಂದು ಅವಕಾಶವನ್ನ ಇವತ್ತು ನನಗೆ ಮಾಡಿಕೊಟ್ಟಿದ್ದಾರೆ. ಯಾವ ರೀತಿ ಪ್ರಸಾದ್ ಸಾಹೇಬರಾಗಿರ್ಬೋದು, ನಮ್ಮ ತಂದೆಯವರು ಶ್ರೀ ಗುರುಣ್ಣರಾಗಿರ್ಬೋದು, ಅವ್ರು ಯಾವ ರೀತಿ ಸಮಾಜದಲ್ಲಿ ಸಮಾಜಕ್ಕೆ ಉತ್ತಮ ಕೊಡುಗೆಗಳನ್ನ ಅವರ ಸೇವೆ ಮುಖಾಂತರ ನೀಡಿದ್ರು. ಅದೇ ರೀತಿ ನಾನು ಕೂಡ ನನ್ನ ಪ್ರಾಮಾಣಿಕ ಸೇವೆಯನ್ನ ಮಾಡಲಿಕ್ಕೆ ಇಚ್ಛೆನ ಪಟ್ಟಿದ್ದೇನೆ.
ನಾನು ಮೊದಲನೇ ಸಲ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ನಾನು ಇದುವರೆಗೆ ಒಂಬತ್ತು ಚುನಾವಣೆನ ಎದುರಿಸಿದ್ದೀನಿ. ಅದರಲ್ಲಿ ಆರು ಚುನಾವಣೆಯಲ್ಲಿ ಗೆದ್ದಿದ್ದೀನಿ, ಮೂರು ಚುನಾವಣೆಯಲ್ಲಿ ಸೋತಿದ್ದೀನಿ. ನಾವು ಸಾಮಾನ್ಯವಾಗಿ ಗೆದ್ದಾಗ ನಮ್ಮ ಗೆಲುವಿಗೆ ಏನೇನು ಕಾರಣಗಳು ಅಂತೇಳಿ ನಾವು ವಿಮರ್ಶೆ ಮಾಡಕ್ಕೆ ಹೋಗೋದಿಲ್ಲ. ಸೋತಾಗ ಮಾತ್ರ ನಾವು ನಮ್ಮ ಸೋಲಕ್ಕೆ ಕಾರಣ ಏನು ಅಂತೇಳಿ ವಿಮರ್ಶೆ ಮಾಡ್ತೇವೆ. ನಾನು ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ನಾನು ರಾಜಕೀಯ ಪ್ರಾರಂಭ ಮಾಡಿದಿಂದಲೂ ಅವರ ಹತ್ರ ಹಲವಾರು ಸಾರಿ ನಾವು ಮಾತಾಡಿದ್ದೇನೆ, ಚರ್ಚೆ ಮಾಡಿದ್ದೇನೆ. ಮತ್ತೆ ನಮ್ಮಲ್ಲಿ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ದಿನನಿತ್ಯ ನಿಕಟವಾಗಿ ನಾವೆಲ್ಲ ಸೇರಿ ಮಾತಾಡ್ತಾ ಇದ್ದಂಥದ್ದು ಸಹ ಉಂಟು. ಅವರೊಬ್ಬ ಧೀಮಂತ ರಾಜಕಾರಣಿ, ಒಳ್ಳೆ ವಿಚಾರವಂತರು, ಸಾಮಾಜಿಕ ಕಳಕಳಿ ಇಟ್ಕೊಂಡಿದ್ದಂಥ ಒಬ್ಬ ಮಹಾನ್ ನಾಯಕರು ಅಂತ ಹೇಳಲಿಕ್ಕೆ ಹೇಳಿದ್ರೆ ತಪ್ಪಾಗಲ್ಲ. ಯಾವಾಗಲೂ ಅವರು ಸಮಾಜದ ಏಳಿಗೆಯ ಬಗ್ಗೆ, ದೀನದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ ಹೆಚ್ಚು ಕಾಳಜಿಯನ್ನು ಇಟ್ಕೊಂಡಿದ್ದಂಥ ಒಬ್ಬ ವಿಚಾರವಂತ ರಾಜಕಾರಣಿ. ಅಂತ ರಾಜಕಾರಣಿಯ ಪೂರ್ಣ ಸಹಯೋಗ ಪಡೆಯಲಿಕ್ಕೆ ನಮಗೆ ಸಾಧ್ಯ ಆಗಲಿಲ್ಲ. ಯಾಕೆಂದ್ರೆ ನಾವು ನಾವು ಒಂದ್ಸಲ ಪಾರ್ಟಿ ಬೇರೆ ಬೇರೆ ಆಗಿ ಸ್ವಲ್ಪ ಸ್ವಲ್ಪ ದೂರ ಆದದ್ದು ಇದೆ. ಸತತವಾಗಿ ಅವರ ಜೊತೆ ರಾಜಕೀಯ ಒಡನಾಟ ನಮ್ಮ ಜೊತೆ ಸಂಪರ್ಕ ಇಟ್ಕೊಳ್ಳೋಕ್ಕಾಗದೇ ಇದ್ರು ಸಹ ಇದ್ದಂಥ ಸಂದರ್ಭದಲ್ಲಿ ನಾವು ಅವರು ಸಹ ಬಹಳ ವಿಶೇಷವಾಗಿ ನಮ್ಮನ್ನು ನಾವು ಬಹಳ ಪ್ರೀತಿ ವಿಶ್ವಾಸದಿಂದ ಯಾವಾಗಲೂ ಮಾತಾಡಿಸ್ತಾ ಇದ್ರು. ನಾನು ಎಲ್ಲಿ ಸಿಕ್ಕಿದ್ರು ಬಹಳ ಪ್ರೀತಿಯಿಂದ ಕರೆದು ಮಾತಾಡಿಸಿ, ಸಮಯ ಸಿಕ್ಕಿದಾಗ ಕೆಲವು ವಿಚಾರಗಳೆಲ್ಲ ಅವ್ರ ಪ್ರಸ್ತಾವ ನಾವು ಅವ್ರು ಮಾತಾಡ್ತಕ್ಕಂಥದ್ದು ಸಹಜವಾಗಿ ನಡ್ಕೊಂಡು ಬಂದಂಥ ಸಂದರ್ಭಗಳು. ನಾನು ಶ್ರೀನಿವಾಸ ಪ್ರಸಾದ್ ಅವ್ರನ್ನ, ಅವರ ವ್ಯಕ್ತಿತ್ವವನ್ನ, ಅವರ ನಡೆಯನ್ನ, ಅವರ ನುಡಿಗಳನ್ನ ನಾನು ಬಹಳ ಶ್ಲಾಘಿಸ್ತೇನೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅವರು ಬಹಳ ನಿಷ್ಠುರವಾಗಿ ಮಾತಾಡ್ತಕ್ಕಂಥ ಸ್ವಭಾವ, ಇದ್ದದಿದ್ದಾಗ ಹೇಳ್ತಕ್ಕಂಥ ರಾಜಕಾರಣಿ. ಸುತ್ತಿ ಬಳಸಿ ಮಾತಾಡಿ ಬಣ್ಣ ಕಟ್ಟಿ ಮಾತಾಡೋದು ಅವ್ರಿಗೆ ಅಭ್ಯಾಸ ಇರಲಿಲ್ಲ. ಅವರಿಗೆ ಯಾವ ಇದ್ದದ್ದು ಇದ್ದಂಗೆ ಹೇಳಿ, ಅದು ಯಾರೇ ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಅದು ಯಾರೇ ಆಗಿರ್ಬೋದು, ಇದ್ದದ್ದು ಇದ್ದಾಗ ಹೇಳ್ತಾ ಇದ್ರು. ಅದು ಕೆಲವರು ಸ್ವಲ್ಪ ಸರಿ ಅನ್ನಿಸ್ತಿರ್ಲಿಲ್ಲ.
ಬಹಳ ಜನ ರಾಜಕಾರಣಿಗಳು, ನಾನು ನಲವತ್ತೈದು ವರ್ಷ ರಾಜಕೀಯ ಜೀವನದಲ್ಲಿ ಬಹಳ ಜನ ರಾಜಕಾರಣಿಗಳು ನೋಡಿದ್ದೇನೆ. ಬಹಳ ಜನ ರಾಜಕಾರಣಿಗಳು ಬಣ್ಣದ ಮಾತುಗಳನ್ನ ಹೆಚ್ಚಿಗೆ ಆಡ್ತಾರೆ. ನಾನು ತಿಳಿದಾಗ ನಿಷ್ಠುರವಾಗಿ ಮಾತಾಡ್ತಕ್ಕಂಥ, ಇದ್ದಿದ್ದಂಗೆ ಹೇಳ್ತಕ್ಕಂಥವ್ರು ಬಹಳ ವಿರಳವಾಗಿ ನಾವು ಕಾಣ್ತೇವೆ. ನಾವು ಅದರಲ್ಲಿ ನಮ್ಮ ಶ್ರೀನಿವಾಸ ಪ್ರಸಾದ್ ಸಹ ಒಬ್ಬರು. ಹೀಗಾಗಿ ಅವರು ಜನರ ಬಗ್ಗೆ ಅಪಾರ ಕಾಳಜಿಯನ್ನ ಅಂತರಂಗದಲ್ಲಿ ಇಟ್ಕೊಂಡಿದ್ದಂಥವ್ರು. ಜನ ಅವರಿಗೆ ಮತ್ತೆ ಇನ್ನೊಂದು ನಾನು ಅವರಲ್ಲಿ ಕಂಡಂತ ಇನ್ನೊಂದು ವಿಶೇಷವಾದ ಗುಣ ಏನಪ್ಪಾ ಅಂತ ಹೇಳಿದ್ರೆ, ಅವರಿಗೆ ಜಾತಿ ಅಂತ ಯಾವುದಕ್ಕೂ ಅಂಟ್ಕೊಂಡಿರ್ಲಿಲ್ಲ. ಅವರು ಎಲ್ಲ ಸಮಾಜದ ವರ್ಗದ ಜನರನ್ನು ಎಲ್ಲರೂ ಸಮಾನವಾಗಿ ಕಾಣ್ತಾ ಇದ್ರು. ಯಾರ್ಯಾರ ಕಷ್ಟ ಅಂತ ಯಾವುದೇ ಸಮಾಜದವರು ಹೋದ್ರು ಅವ್ರಿಗೆ ಸ್ಪಂದಿಸಿ ಅವ್ರ ಕೈಲಿ ಏನ್ ಸಹಾಯ ಆಗುತ್ತೋ ಮಾಡ್ತಕ್ಕಂಥ ಕೆಲಸವನ್ನು ಅವರು ಸದಾ ಮಾಡ್ಕೊಂಡಿದ್ದು ನಾನು ಬಹಳ ಹತ್ತಿರದ ಅದನ್ನು ಗಮನಿಸಿದ್ದೇನೆ. ಬೇರೆ ಬೇರೆ ರಾಜಕಾರಣಿಗಳು ಬರೀ ಜಾತಿಯವರು ಮಾತ್ರ ನೋಡ್ತಾರೆ, ಬಟ್ ಈ ಈ ವ್ಯಕ್ತಿಯಲ್ಲಿ ಅದನ್ನು ನಾನು ಕಾಣಲಿಲ್ಲ. ಸಹಜವಾಗಿ ಎಲ್ಲಾ ಸಮಾಜದ ಎಲ್ಲಾ ಜನರನ್ನು ಅವರು ಬಂದಾಗ ಕಷ್ಟ ಅಂತ ಬಂದಾಗ ಅವ್ರು ಸಹಾಯ ಬೇಕು ಅಂತ ಬಂದಾಗ ಅವರು ಸಹಾಯ ಮಾಡ್ತಕ್ಕಂಥ ಒಂದು ದೊಡ್ಡ ಸ್ವಭಾವವನ್ನು, ದೊಡ್ಡ ಗುಣವನ್ನು ನಾನು ಅವರಲ್ಲಿ ಕಂಡುಕೊಂಡಿದ್ದೇನೆ. ಹೀಗಾಗಿ ಶ್ರೀನಿವಾಸ ಪ್ರಸಾದ್ ಅವರು ನಮ್ಗೆ ಯಾವಾಗಲೂ ಒಂದು ರೀತಿಯ ಮಾರ್ಗದರ್ಶಕರಾಗಿ ಮಾರ್ಗದರ್ಶಕರಾಗಿ ಉಳಿದಿದ್ದಾರೆ. ನಾನು ಮೊದಲೇ ಹೇಳಿದಾಗ ಮೊದಲೇ ಹೇಳಿದಾಗ ರಾಜಕಾರಣಿಗಳಲ್ಲಿ ಬಹಳ ವಿರಳವಾಗಿ ಇಂಥವ್ರು ನಾವು ಕಾಣ್ತೇವೆ. ಜನರ ಜೊತೆ ಜನರ ಕಷ್ಟನ, ಜನರ ಸಮಸ್ಯೆಗಳನ್ನ, ಯಾರ್ಯಾರು ಯಾರು ಸಮಾಜದಲ್ಲಿ ಕಷ್ಟ ಅಂತ ಬಂದಾಗ, ಏನೋ ಸಮಸ್ಯೆಗಳು ಉಂಟಾದಾಗ ಅವ್ರು ಯಾವುದೇ ಸಮಾಜದವರಾದರೂ ಅವ್ರ ನೆರವಿಗೆ ಹೋಗ್ತಕ್ಕಂಥ ಸ್ವಭಾವ ಇರ್ತಕ್ಕಂಥದ್ದು ಬಹಳ ವಿರಳವಾಗಿ ನಾವು ಕಾಣ್ತೇವೆ. ಹೀಗಾಗಿ ಶ್ರೀನಿವಾಸ ಪ್ರಸಾದ್ ಅವರು ನಮ್ಮೆಲ್ಲರಿಗೂ ಆದರ್ಶವಾಗಿ ಉಳ್ಕೊಂಡಿದ್ದಾರೆ. ಅವರ ಜೀವನ ರಾಜಕೀಯ ಜೀವನದಲ್ಲಿ ಬಹಳ ಪ್ರಾಮಾಣಿಕವಾಗಿ ಮತ್ತೆ ಎಲ್ಲಾ ಸಂದರ್ಭದಲ್ಲೂ ದಕ್ಷತೆಯಿಂದ ಕೆಲಸ ಮಾಡಿರ್ತಕ್ಕಂಥವ್ರು. ಕೇಂದ್ರದಲ್ಲಿ ಮಂತ್ರಿಯಾಗಿ, ರಾಜ್ಯದಲ್ಲಿ ಮಂತ್ರಿಯಾಗಿ, ಮತ್ತೆ ಅವರು ಅವರ ಕೆಲಸವನ್ನು ಬಹಳ ದಕ್ಷತೆಯಿಂದ ಪ್ರಾಮಾಣಿಕವಾಗಿ ಮಾಡಿರ್ತಕ್ಕಂಥವ್ರು.
ನಾನು ಎಕ್ಸ್ ವೈ ಝೆಡ್ ಕೆಲವೊಬ್ಬರ ಹೆಸರುಗಳನ್ನ ಹೇಳಿದೆ, ನಾನೇ ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ. ಜೊತೆಗೆ ವೆಂಕಟೇಶ್ ಅವ್ರು ಬರ್ತಿದ್ದಾರೆ ಅಂತ ಹೇಳಿದೆ. ವೆಂಕಟೇಶ್ ಅವ್ರು ಬರ್ತಿದ್ದಾರೆ ಅಂತ ಒಂದೇ ಒಂದು ಕಾರಣಕ್ಕೆ ಅವ್ರು ಒಳಗಡೆಯಿಂದ ಬಂದಿದ್ದು. ಬಂದು, ಏ ಇಲ್ಲ ಕಣಯ್ಯ, ಆ ಕಾಲಕ್ಕೆ ನಾನು ಮಂತ್ರಿಮಂಡಲದಲ್ಲಿದ್ದಾಗ ನನ್ನ ಬಿಟ್ಟು ಯಾರಾದ್ರೂ ಗಟ್ಟಿಯಾಗಿ ನೇರವಾಗಿ ಮಾತಾಡೋರು ಇದ್ದಾರೆ ಮಂತ್ರಿಮಂಡಲದಲ್ಲಿ, ಅದೇ ಅದು ವೆಂಕಟೇಶ್ ಅವ್ರು ಒಬ್ರೇ, ಅಂತವ್ರು ಇರ್ಬೇಕು ರಾಜಕಾರಣದಲ್ಲಿ ಅಂತ ಬಹಳ ಖುಷಿಯಾಗಿ ಬಂದ್ರು. ಅದನ್ನ ಇವತ್ತು ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀನಿ ಸರ್. ಏನಕ್ಕೆ ಕಾರಣ ಅಂದ್ರೆ ಅವರು ತಮ್ಮ ಮೇಲೆ ಇಟ್ಟಿದಂತ ಪ್ರೀತಿ ಮತ್ತು ತಮ್ಮ ಹಿರಿತನ, ರಾಜಕೀಯದಲ್ಲಿ ತಮ್ಮ ಕೊಡುಗೆ, ಇವೆಲ್ಲವೂ ಕಾರಣ ತಾವು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕು ಅಂತ ನಾವು ಬಯಸಿದ್ದಕ್ಕೆ ಅಂತ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಇವತ್ತು ವೆಲ್ ಪ್ರಿಪೇರ್ಡ್ ಸಂತೋಷ್ ಹೆಗಡೆ ಅವರು. ನಾವು ಹೋದ್ವಿ ಅವ್ರ ಮನೆಗೆ, ನಮ್ಮ ಬರುವಿಕೆಗೋಸ್ಕರ ಅವ್ರು ಕಾಯ್ತಿದ್ರು. ಈ ನಾನು ಒಬ್ಬ ಯುವಕನಾಗಿ ನನ್ನ ಮನಸ್ಸಿನಲ್ಲಿ ಇದ್ದಂತ ಭಾವನೆ, ಎಕ್ಸ್ಪೆಕ್ಟೇಷನ್ ಏನಂತಂದ್ರೆ, ಇಬ್ರು ವಯಸ್ಸಾದ ಹಿರಿಯ ಜೀವಿಗಳು ಭೇಟಿ ಆದಾಗ ಯಾವ ರೀತಿ ಮಾತಾಡ್ಬೋದು, ಉಭಯ ಕುಶಲೋಪರಿ, ಆರೋಗ್ಯ ಹೇಗಿದೆ, ಚೆನ್ನಾಗಿದ್ದೀರಾ, ಈ ಮಾತುಗಳು ಬರ್ತದೆ ಅಂತ. ಶ್ರೀನಿವಾಸ್ ಪ್ರಸಾದ್ ಅವರು ಸಂತೋಷ್ ಹೆಗಡೆ ಅವರು ಬಂದ ತಕ್ಷಣ ಅವ್ರು ಹೇಳುವಂತ ಮಾತು, ನಮಸ್ಕಾರ ಸರ್, ನನ್ನ ಹೆಸರು ಶ್ರೀನಿವಾಸ್ ಪ್ರಸಾದ್ ಅಂತ, I am A politician ಅಂತ.
ಆಶ್ಚರ್ಯ ಆಗೋಯ್ತು. ನಾವು ನಾವು ಅವರಿಂದ ನಿರೀಕ್ಷೆ ಮಾಡ್ತಿದ್ದ ಪದಗಳವಲ್ಲ. ನನಗ ಅವಾಗ ಒಂದು ಕ್ಷಣ ಗೋಚರಿಸಿದಂಥದ್ದು ಆ ಎದೆಗಾರಿಕೆ ಇದ್ದಂತ ಶ್ರೀನಿವಾಸ್ ಪ್ರಸಾದ್ ಎಲ್ಲಿ, ಈ ವಿನಯವಂತಿಕೆ ಇದ್ದಂತ ಶ್ರೀನಿವಾಸ್ ಪ್ರಸಾದ್ ಎಲ್ಲಿ, ಮಲಗಿರೋ ಹುಲಿನ ಶಿಕಾರಿ ಮಾಡಲ್ರಿ, ಎದುರಿಸ್ಬಿಟ್ಟು ಶಿಕಾರಿ ಮಾಡಂತ ನಾನು ಅನ್ನಂತ ಶ್ರೀನಿವಾಸ್ ಪ್ರಸಾದ್ ಎಲ್ಲಿ, ಈ ವಿನಯವಂತ ಶ್ರೀನಿವಾಸ್ ಪ್ರಸಾದ್ ಎಲ್ಲಿ. ನಮ್ಗೋಸ್ ನಮ್ಗೆಲ್ಲರೂ ಕೂಡ ಮಾದರಿ ಆಗ್ತಾರೆ ಅವರು. ಒಂದು ಪ್ರಬುದ್ಧವಾದ ನಡೆ ಹೇಗಿರ್ಬೇಕು, ಒಂದು ವ್ಯಕ್ತಿತ್ವ ಹೇಗಿರ್ಬೇಕು ಅಂದ್ರೆ ಅವರೇ ಹೇಳಿದ್ರು, ಬಿಲ್ಲಾಗು ಬಲ್ಲವರ ನಡುವೆ ಅಂತ ಅನ್ನುವಂತ ಬಾಗಬೇಕು ನಾವು ಅನ್ನುವಂಥದ್ದನ್ನ ನಮ್ಗೆ ಪಾಠ ಮಾಡಿದ್ದಾರೆ. ಅದೇ ರೀತಿ ನಿನ್ಗೆ ಅನ್ಯಾಯ ಅಂತ ಕಾಲದಲ್ಲಿ ಕೂಡ ನೀ ಎದೆಗಾರಿಕೆಯಿಂದ ಇರಬೇಕು, ಹುಲಿಯಂತೆ ಹೋರಾಟ ಮಾಡಬೇಕು ಅನ್ನುವಂಥದ್ದು. ಅವರ ರಾಜಕೀಯದ ಹೋರಾಟ, ಸಾಮಾಜಿಕವಾದ ಹೋರಾಟ ಹೇಗಿತ್ತು ಅಂತಂದ್ರೆ ವೀರನ ನಡೆ ವೈರಿಗೆ ಮಾದರಿ ಆಗಿರ್ಬೇಕಂತೆ. ಆ ರೀತಿಯಾದಂಥ ಹೋರಾಟದ ಜೀವನ ನಡೆಸಿದಂಥದ್ದು ಶ್ರೀನಿವಾಸ್ ಪ್ರಸಾದ್ ಅವರು. ಅವರ ಈ ಜನ್ಮ ದಿನಾಚರಣೆಯಲ್ಲಿ ನಾವು ಇವತ್ತು ಅವರ ವಿಚಾರಗಳನ್ನು ಮಾತಾಡ್ತಿದ್ವಿ ಅನ್ನುವಂಥದ್ದು ನಮ್ಗೆಲ್ಲರೂ ಕೂಡ ಇವತ್ತು ಹೆಮ್ಮೆಯ ಸಂಗತಿ.
ಸಾಂಸ್ಕೃತಿಕ ನಗರದ ಎಲ್ಲ ಹಿರಿಯರು ವೇದಿಕೆ ಮುಂಭಾಗದಲ್ಲಿ ತಾವೆಲ್ಲರೂ ಇದ್ದೀರಿ. ಬರೀ ರಾಜಕಾರಣಿಗಳಷ್ಟೇ ಅಲ್ಲ, ರಾಜಕಾರಣದ ಹೊರತಾಗಿಯೂ ಸೇರಿರುವಂತ ಅಭಿಮಾನಿಗಳು ಇವತ್ತು ನಾವಿದ್ದೀವಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ಅವರವರ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಆದ್ರೆ ನಾನಾದರೂ ಬಹಳ ಶ್ರೀನಿವಾಸ್ ಪ್ರಸಾದ್ ಸರ್ ಅವರ ಹತ್ತಿರದಿಂದ ನೋಡುವಂತ ಅವಕಾಶ ಸಿಕ್ಕಿದ್ದೇ ಶಾಸಕ ಅಂದ್ರೆ ನಾನು ಮೈಸೂರು ನಗರದ ಬಿಜೆಪಿ ಅಧ್ಯಕ್ಷನಾದ ಮೇಲೆ ಅಥವಾ ಇನ್ನೂ ಸ್ವಲ್ಪ ಹತ್ತಿರ ಆಗಿದ್ದು ಟಿಕೆಟ್ ನನಗೆ ಘೋಷಣೆ ಆದಂತ ಸಂದರ್ಭದಲ್ಲಿ ಮೈಸೂರು ನಗರದ ಅಧ್ಯಕ್ಷ ಆದ್ಮೇಲೆ ಸ್ವಲ್ಪ ಬಿಜೆಪಿಯ ಕಚೇರಿಯನ್ನ ನವೀಕರಣ ಮಾಡುವಂತ ಸಂದರ್ಭದಲ್ಲಿ ಲಿಫ್ಟ್ ನ ಹಾಕ್ಬರ್ತಾ ಹಾಕ್ತಾ ಇದೀವಿ ಅನ್ನುವಂಥ ಸಂದರ್ಭದಲ್ಲಿ ಪ್ರಸಾದ್ ಸರ್ ಒಂದ್ಸಲ ಕಚೇರಿಗೆ ಬಂದ್ರು. ಏನಧ್ಯಕ್ಷ ಹೇಗೆ ನಡೆಸ್ತಾ ಇದ್ದೀರಾ ಅಂತ. ಇಲ್ಲ ಸರ್, ಲಿಫ್ಟ್ ಒಂದು ಕೆಲಸ ನಡೀತಾ ಇದೆ ಅಂತ ಹೇಳಿದ್ರು. ನೋಡಿ, ಬಹಳ ಅವಶ್ಯಕತೆ ಇದ್ದಿದ್ದೆ ನನಗದು, ನಾನು ಮೆಟ್ಲತ್ತಕ್ಕಾಗಲ್ಲ, ನೀವು ಲಿಫ್ಟ್ ಮಾಡ್ತಿರೋದು ಬಹಳ ಸಂತೋಷ. ಲಿಫ್ಟಿನ ಕೆಲಸ ಆಗ್ತಿದ್ದಂಗೆ ನಾನು ಎಲ್ಲ ಬಿಜೆಪಿಯ ಚಟುವಟಿಕೆಗೆ ಬರ್ತೀನಿ ಅಂತೇಳಿ ಹರಸಿ ಹಾರೈಸಿ ಅದರಂತಾನೆ ನಡ್ಕೊಂಡಿದ್ದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಬಂಧುಗಳೇ. ಹಾಗೆ ಎರಡನೇದು, ನನಗೆ ಚುನಾವಣೆಯ ಟಿಕೆಟ್ ಘೋಷಣೆ ಆದ ನಂತರ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು. ಆ ಪತ್ರಿಕಾಗೋಷ್ಠಿಯಲ್ಲಿ ಆ ಪ್ರಾರಂಭದಲ್ಲಿ ಭರತರಾಮಸ್ವಾಮಿಯವರವರ ವಿನಯವಂತಿಕೆ ಬಗ್ಗೆ ಹೇಳ್ತಾ ಇದ್ರು. ಆ ರೀತಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಹೇಳಿದಂತ ಮಾತು ನನ್ನ ಬಗ್ಗೆ ಯಾವ ರೀತಿ ಅಭಿಮಾನ ಇತ್ತು ಅನ್ನಕ್ಕೆ, ಇವತ್ತು ಕೇಂದ್ರದ ನಾಯಕರು ಬಿಜೆಪಿಯ ಈ ತರದ ಒಬ್ಬ ಕಾರ್ಯಕರ್ತನಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಮರಳುಗಾಡಿನಲ್ಲಿ ಓ ಎಸ್ ಎಸ್ ಇದ್ದಂತೆ ಅನ್ನುವಂಥ ಪದವನ್ನ ನನ್ನ ಬಗ್ಗೆ ಬಳಕೆ ಮಾಡಿದ್ದು ನನಗೆ ಅವತ್ತು ಮಾರಲಿ ಎಷ್ಟು ಸಪೋರ್ಟ್ ಆಯ್ತು ಅಂದ್ರೆ ಹೇಳ್ಕೊಳಕ್ಕೆ ಅಸಾಧ್ಯ. ಮರಳುಗಾಡಿನಲ್ಲಿ ಒಬ್ಬ ಓ ಎಸ್ ಎಸ್ ತರ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ನನ್ನ ಬಗ್ಗೆ ಹೇಳದಂತ ಅಭಿಮಾನ ಬಂಧುಗಳೇ.
ಪೇಪರಲ್ಲಿ ಮರು ದಿವಸ ಅದನ್ನೇ ಕ್ಯಾರಿ ಮಾಡಿದ್ರು. ನಾನು ಎಷ್ಟು ಮಟ್ಟಿಗೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತು ಅಂತ ಹೇಳಿದ್ರೆ, ಒಬ್ಬ ಶ್ರೀನಿವಾಸ್ ಪ್ರಸಾದ್ ಅಂತ ಹಿರಿಯ ಸಜ್ಜನ ರಾಜಕಾರಣಿಯವರು ಮೈಸೂರಿನಲ್ಲಿ ಈ ತರದವ್ರ ಬಗ್ಗೆ ಒಂದು ಮಾತನಾಡಿದ್ದಾರೆ ಅನ್ನುವಷ್ಟು ನನಗೆ ಅವರ ಮಾತಿನ ಏನು ಅದೊಂದು ನನಗೆ ಮತದಾನದ ರೂಪದಲ್ಲಿ ಇವತ್ತು ಗೆದ್ದು ನಾನು ನಿಮ್ಮ ಮುಂದೆ ನಿಂತಿದ್ದೀನಿ ಅಂತ ಶ್ರೀನಿವಾಸ್ ಪ್ರಸಾದ್ ಅವರ ವಿಶೇಷ ಮಾತುಗಳೇ ಕಾರಣ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಗರ್ವದಿಂದ ಹೇಳ್ಕೊತೀನಿ. ಯಾವಾಗಲೂ ರಾಮಸ್ವಾಮಿ ಅವರು ನನಗೆ ಸಿಕ್ಕಿದಾಗೆಲ್ಲ ಹೇಳ್ತಾ ಇರ್ತಾರೆ, ನಮ್ಮ ಅಣ್ಣನ ಪ್ರೀತಿ ಗಳಿಸಿದ್ರಿ ನೀವು ಅನ್ನುವಂಥದ್ದನ್ನ ಅವರು ಯಾವಾಗ್ಲಾದ್ರೂ ಸಿಕ್ಕಿದಾಗೆಲ್ಲ ಹೇಳ್ತಾ ಇರ್ತಾರೆ. ನನಗೊಂದು ಅವಕಾಶ ಸಿಕ್ಕಿದೆ ಬಂಧುಗಳೇ, ಏನಂದ್ರೆ ಶಾಸಕರ ನಿಧಿ ಅನ್ನುವಂಥದ್ದು ಏನು ಸರ್ಕಾರ ಕೊಡ್ತಾ ಇದೆ, ಆ ಶಾಸಕರ ನಿಧಿಯಲ್ಲಿ ಅವ್ರಿಗೇನು ಈಗ ಶೈಕ್ಷಣಿಕವಾಗಿ ಸಂಬಂಧಿಸಿದಂಗೆ ಏನು ಮಾಡಕ್ಕೆ ಅಂತ ಹೊರಟಿದ್ದಾರೆ. ಅದಕ್ಕೆ ಶಾಸಕರ ನಿಧಿಯಿಂದ ಹತ್ತು ಲಕ್ಷ ರೂಪಾಯಿಯನ್ನ ಶ್ರೀನಿವಾಸ್ ಪ್ರಸಾದ್ ಅವರ ಪ್ರತಿಮಾ ಪ್ರಸಾದ್ ಅವರ ನೇತೃತ್ವದಲ್ಲಿ ಏನ್ ಮಾಡಕ್ ಹೊರಟಿದ್ರೆ ಅದಕ್ಕೆ ನಾನು ಕೊಡ್ತೀನಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.